ಇದು ಸುಮಾರು 80 ವರ್ಷದ ಹಿಂದೆ ಜಾತ್ರೆ ಆಗಿತ್ತು, ಆಮೇಲೆ ನಿಂತು ಹೋಗಿತ್ತು. ಲಾಸ್ಟ್ ಇಯರು ಒಂದು 9 ವರ್ಷದ ಹಿಂದೆ ಭಾಳ ವಿಜೃಂಭಣೆಯಿಂದ ತುಂಬ ಗ್ರ್ಯಾಂಡಾಗೆ ಒಂದು ಜಾತ್ರಾ ಮಹೋತ್ಸವ ಮಾಡಿದ್ವಿ. ಈಗ ಮತ್ತೆ 8 ವರ್ಷ ತುಂಬಿ 9 ವರ್ಷದಾಗ ಬಿದ್ದಿದೆ. ಇವಾಗ ಜಾತ್ರೆ ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡ್ಕೊಂಡು ಈ ಭೂತಪ್ಪನ ಒಂದು ಬಣ್ಣ ಹಾಕ್ಸೋಕ್ಕೆ ಈಗ ಹೊರ ತೆಗ್ದಿದ್ದೀವಿ. ಈಗ ಏಪ್ರಿಲ್ ಅಥವಾ ಮೇನಲ್ಲಿ ಎಲ್ಲ ಕೈವಾಡಸ್ಥರು ಕೂತು ಒಂದು ಡೇಟ್ನ ಫಿಕ್ಸ್ ಮಾಡಿ ಘೋಷಣೆ ಮಾಡ್ತಾರೆ.
ಅದು ಆಮೇಲೆ, ಅದು ಈಗ ಇದನ್ನು ಮಾತಾಡು, ಅದು ಆಮೇಲೆ, ಅದು ಆಮೇಲೆ ಮುಂದಿಂದು.
ಈಗ ಇದು ಮಾಡ್ಕೊಂಡು ಮಾಡ್ತಾರೆ. ಹಾಗಾಗಿ ಈ ಭೂತಪ್ಪನ ಇವಾಗ ಸದ್ಯಕ್ಕೆ ಇದನ್ನು ಮಾಡ್ಸೋಕೆ ಕಳಿಸ್ತಾ ಇದ್ದೀವಿ.
ಹೊಸಗೌಡರು, ಹಳೆಗೌಡರು, ಶಾನ್ಭೋಗರು, ದಾಸಪ್ಪಗಳು, 12 ಮಂದಿ ಕೈವಾಡದವರು ಎಲ್ಲ ಸೇರಿ ಇವತ್ತೇನು ಶಿಥಿಲಾವಸ್ಥೆಯಲ್ಲಿ ಇದ್ದಂಥ ದೇವಸ್ಥಾನನ ಹಿಂದೆ ಜೀರ್ಣೋದ್ಧಾರ ಮಾಡಿದ್ವಿ. ಅವತ್ತು ಏನು ಮರದ ಕೆತ್ತನೆಯಲ್ಲಿ ಮಾಡಿದಂಥ ಭೂತಪ್ಪಗಳಿಗೆ ಎಲ್ಲ ಹೊಸದಾಗಿ ಬಣ್ಣ ಹಾಕಿಸಿ ಅವತ್ತು ಪ್ರತಿಷ್ಠಾಪನೆಯನ್ನು ಮಾಡಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ಜಾತ್ರೆ ಮಾಡಿದ್ವಿ. ಈಗ ಆ ಮರದ ಹಿಂದೆ ಏನು ಶತಮಾನಗಳ ಹಿಂದೆ ಮಾಡಿರ್ತಕ್ಕಂಥ ಭೂತಪ್ಪಗಳು ಇವತ್ತು ಬಹಳ ಶಿಥಿಲಾವಸ್ಥೆಯಲ್ಲಿ ಅಥವಾ ತೀರಾ ಏನು ಸ್ವಲ್ಪ ಅದು ವಯಸ್ಸಾಗಿರೋದ್ರಿಂದ, ಭೂತಪ್ಪಗೆ ವಯಸ್ಸಾಗಿಲ್ಲ, ಆ ಒಂದು ಪ್ರತಿಮೆಗೆ ಆಗಿರೋದ್ರಿಂದ ಇವತ್ತು ಹೊಸದಾಗಿ ನಮ್ಮ ಗ್ರಾಮಸ್ಥರುಗಳೆಲ್ಲ ಸೇರಿ ಕಂಚಿನ ಪುತ್ಥಳಿಯನ್ನು, ಪ್ರತಿಮೆಯನ್ನು, ಭೂತಪ್ಪಗಳನ್ನ ಮಾಡಬೇಕು ಅಂತಂದು ತೀರ್ಮಾನ ತಗೊಂಡು ಇವತ್ತು ಹಳೆ ಭೂತಪ್ಪಗಳು ಏನಿದ್ವು ಅವನ್ನು ಹೊಸದಾಗಿ ನವೀಕರಣ ಮಾಡೋದಕ್ಕೆ, ಹೊಸ ಭೂತಪ್ಪಗಳನ್ನ ಮಾಡೋದಕ್ಕೆ ಇವತ್ತು ಹಳೆ ಭೂತಪ್ಪಗಳನ್ನ ಅಲ್ಲಿ ಏನು ಬಣ್ಣಗಾರರಿದ್ದಾರೆ ಅವ್ರಿಗೆ ಕೊಟ್ಬಿಟ್ಟು ಅಲ್ಲಿ ಹೊಸ ಭೂತಪ್ಪಗಳನ್ನ, ಲೋಹದ ಭೂತಪ್ಪಗಳನ್ನ ಮಾಡಿ ನಾವು ತಂದು ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅಂತ ತೀರ್ಮಾನ ಆಗಿದೆ. ಇವತ್ತು ಭೂತಪ್ಪಗಳನ್ನ ಇವತ್ತು ಊರಿಂದ ನಾವು ಹೊರಗಡೆ ಬೀಳ್ಕೊಡ್ತಾ ಇದ್ದೀವಿ. ಇವತ್ತೇನು ಎಲ್ಲ ಗ್ರಾಮಸ್ಥರು ಸಹ ಸೇರಿ ಇದೇ ಒಂದು ಉತ್ಸಾಹದಿಂದ ಹುಮ್ಮಸ್ಸಿಂದ ಹೊಸ ಭೂತಪ್ಪಗಳು ಬಂದಾಗ ಸ್ವಾಗತವನ್ನು ನೀಡಿ ದೇವಸ್ಥಾನದಲ್ಲಿ ನಾವು ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಭೂತಪ್ಪಗಳು ಊರಿಗೆ ಒಂದು ಬೆಂಗಾವಲಾಗಿ ಊರಿಗೆ.
ಚಂಗಾವರ ಗ್ರಾಮದಲ್ಲಿ ಈ ಹಿಂದೆ ಹಲವಾರು ದೇವಸ್ಥಾನಗಳಿದ್ವು, ಎಲ್ಲ ಶಿಥಿಲಗೊಂಡಿದ್ವು. ಒಂದೊಂದೇ ಒಂದೊಂದೇ ಒಂದು ಜೀರ್ಣೋದ್ಧಾರ ಮಾಡಿದರು. ಶ್ರೀ ಆಂಜನೇಯ ಸ್ವಾಮಿ ಜೀರ್ಣೋದ್ಧಾರ ಮಾಡಿದರು, ಲಕ್ಕಮ್ಮ ದೇವರು ಮಾಡಿದರು. ಈಗ ಉಳಿದಿರ್ತಕ್ಕಂಥದ್ದು ಬೊಮ್ಮಲಿಂಗೇಶ್ವರ ಮಾರಮ್ಮ ದೇವಸ್ಥಾನ ಐತೆ. ಈಗ ಮಾರಮ್ಮ ದೇವಸ್ಥಾನ ಪ್ರಾರಂಭ ಮಾಡಿದ್ದಾರೆ. ಅದೇ ರೀತಿ ಬೊಮ್ಮಲಿಂಗೇಶ್ವರನು ಪ್ರಾರಂಭ ಮಾಡಬೇಕು ಅಂತ ಈ ಜನಗಳಲ್ಲಿ ಎಲ್ಲರಲ್ಲಿ ಕೇಳ್ಕೊಳ್ತೀನಿ. ಇಲ್ಲೇನು ಈ ಚಂಗಾವರ ಗ್ರಾಮದಲ್ಲಿ 12 ಮಂದಿ ಕೈವಾಡಸ್ತೇನಿದ್ದಾರೋ ಇವರೆಲ್ಲರೂ ಹಿಂದಿನಿಂದ ಹೆಂಗೆ ಸೇರಿ ಒಬ್ರಿಗೊಬ್ಬರಿಗೆ ಅನ್ಯೋನ್ಯವಾಗಿ ಕಲಿತು ಹೆಂಗೆ ದೇವ್ರು ಮಾಡಿದ್ರು, ಹೆಂಗೆ ಊರಿನ ಕಾರ್ಯಕ್ರಮಗಳು ಮಾಡ್ಕೊಂಬಂದರು ಅದೇ ರೀತಿ ಮಾಡಬೇಕು. ಯಾರೇ ಭಿನ್ನಾಭಿಪ್ರಾಯ ಹೊಂದಬಾರ್ದು. ರಾಜಕೀಯಗಳು ಅನೇಕ ಬರ್ತವೆ ಹೋಗ್ತವೆ, ಅವೆಲ್ಲನ ಕ್ಷಣಿಕ. ಅದನ್ನೆಲ್ಲ ಬಿಟ್ಟು ಊರಿನ ಒಂದು ಈ ಊರಿನ ಒಂದು ಅಭಿವೃದ್ಧಿಗೆ ಒಂದು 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 ಎಲ್ಲರೂ ಒಳ್ಳೆಯದಕ್ಕೆ, ಗ್ರಾಮದ ಜನಗಳಿಗೆ ಒಳ್ಳೆಯದಕ್ಕೆ ಒಳ್ಳೆ ಕಾರ್ಯ ಮಾಡ್ಕೊಂಡು ಹೋಗ್ಬೇಕು. ಈ ಹಿಂದೆ ನಮ್ಮ ತಿಪ್ಪೇಸ್ವಾಮಿ ಮೇಷ್ ಅಂತ ಇದ್ದರು, ಅವರು ನಿವೃತ್ತರಾದವರು ಇದಾಗ್ಬೋದ್ರು. ಅವ್ರ ಕಾಲದಲ್ಲಿ ಇದೆಲ್ಲನ ಒಂದು ಮಾರ್ಗದರ್ಶನ ಮಾಡಿ ಒಂದು ಆಂಜನೇಯ ದೇವಸ್ಥಾನ ಮಾಡಿದರು. ಅದೇ ರೀತಿ ಈಗ ನಾವು ಹೋಗ್ತೀವಿ, ನಮಗೂ ವಯಸ್ಸಾಗ್ತಾ ಬಂದು ನಮಗೂ ಅಲ್ಲಿ 70 ವರ್ಷ ಕಳೀತಾ ಬಂದೈತೆ. ಆದ್ದರಿಂದ ನಮ್ಮ ಮುಂದಿನ ಪೀಳಿಗೆಗೆ ನಾವು ಒಳ್ಳೇದು ಕಲಿಸ್ಕೋಬೇಕೇ ವಿನ ನಾವು ಕೆಟ್ಟದ್ದು ಕಲಿಸ್ಬಾರ್ದು. ನಮ್ಮ ದಾರಿ ದೀಪನೇ ನೋಡ್ತಾರೆ ಅವರು, ನಾವು ಯಾವ ಕೆಟ್ಟದ್ದು ಮಾಡಿದ್ರೆ ಅದನ್ನು ಅವರೇ ಅದೇ ಮಾಡ್ತಾರೆ. ಆ ರೀತಿ ಆಗಬಾರ್ದು. ಈಗ ಭೂತಪ್ಪಗಳು ಹಿಂದೆ ನಾನು ಸುಮಾರು ವರ್ಷದಿಂದ ನೋಡಿದ್ದೀನಿ, 78ರಿಂದ ಈ ಊರಿಗೆ ಚೇರ್ಮನ್ ಆಗಿದ್ದೆ. ಇದುವರೆಗೂ ಏನೂ ಆಗಿರಲಿಲ್ಲ. ಸುಮಾರು ವರ್ಷದಲ್ಲಿ ಎಲ್ಲ ಕಲ್ತು ಇದೆಲ್ಲ ಆಂಜನೇಯ ಗುಡಿ ಮಾಡಿ ಅಲ್ಲಿ ಭೂತಪ್ಪ ಗುಡಿ ಬಿದ್ದೇ ಹೋಗಿತ್ತು. ಅದು ಭೂತಪ್ಪ ಇದೇನದು ಈಗಿನ ಯುವಕರಿಗೆ ಯಾರಿಗೂ ಗೊತ್ತಿರಲೇ ಇಲ್ಲ. ಅದನ್ನು ಈಗ ನಮ್ಮಂಥ ವೆಂಕಟರಾಮಯ್ಯ ಅಂತವರು, ಪೂಜಾರಪ್ಪಗಳು, ದಾಸಪ್ಪಗಳು ಹೇಳಿ ಹಿಂಗೆ ಭೂತಪ್ಪ ದೇವರೈತಿ ಇಲ್ಲಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಒಂದು ಇದನ್ನು ಮಾಡಿ ಒಂದು ಗುಡಿ ಕಟ್ಟಿಸಿ ಅದಕ್ಕೆಲ್ಲ ಓಪನ್ ಮಾಡಂಗೆ ಮಾಡಿ ಅಲ್ಲಿಗೆ ಹಿಂದೆ ಹಳೆ ಭೂತಪ್ಪಗಳು ಇದ್ವು. ಅವು ಭೂತ ಬೆನ್ಗಾವಲು, ಊರಿಗೆ ಕಾವಲಿದ್ದಂಗೆ ಅದು. ಅದಕ್ಕೋಸ್ಕರ ಅದನ್ನು ಮಾಡಿ ಇದು ಮಾಡಿದರು. ಈಗಾಗಲೇ ಹೆಚ್ಚು ಕಮ್ಮಿ ಬಣ್ಣ ಹಾಕ್ಸಿ ಅಲ್ಲಿ ಜಾಸ್ತಿನೇ ಆಗೋತು. ಈಗ ಅದು ಹಳೇದಾಗ್ತಾ ಬಂದೈತೆ. ಈಗ ಹೊಸ್ದಾಗಿ ತಿರ್ಗಿ ಮತ್ತೆ ಇದನ್ನು ಮಾಡಿ ಊರಿಗೆ ಜಾತ್ರೆ ಮಾಡಬೇಕು ಅಂತ ಎಲ್ಲ ಜನಗಳ ಅಪೇಕ್ಷೆ ಆಗಿದೆ. ಅದಕ್ಕೋಸ್ಕರ ಎಲ್ಲ ಕೈವಾಡಸ್ಥರು, ಊರಿನ ಗ್ರಾಮಸ್ಥರು, ಅಕ್ಕಪಕ್ಕ ಗ್ರಾಮಸ್ಥರು, ಎಲ್ಲರ ಮುಖಂಡರುಗಳು ಎಲ್ಲ ಭಿನ್ನಾಭಿಪ್ರಾಯ ಮರೆತು ಈ ಊರಿನಾಗ ಏನಿದೆ ಗೌಡರು, ಗೊಂಚಗಾರರು, ಕೈವಾಡಸ್ತು ಅಂತ 12 ಮಂದಿ ಕೈವಾಡಸ್ತು ಏನಿದ್ರು ಅವರೆಲ್ಲರೂ ಒಳ್ಳೆ ರೀತಿನ ಒಬ್ರಿಗೊಬ್ರಿಗೆ ಸಹಕಾರ ಕೊಟ್ಕೊಂಡು ಕೆಲಸ ಮಾಡಬೇಕು ಅಂತ ಈ ಮೂಲಕ ನಾನು ಮನವಿ ಮಾಡ್ಕೊಂತ.
ಗ್ರಾಮ ದೇವತೆಯಾದ ಶ್ರೀ ಭೂತಪ್ಪ ಸ್ವಾಮಿ ದೇವರುಗಳು ಸುಮಾರು ನಾವು ಒಂದು 9 ವರ್ಷದಿಂದ ಜಾತ್ರೆ ಮಾಡಿದ್ವಿ. ಈಗ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಈ ವರ್ಷ ಮಾಡಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ಈಗ ಈ ಭೂತಪ್ಪಗಳು ಸ್ವಲ್ಪ ಎಲ್ಲ ಬಣ್ಣ ಹೊಡ್ಸಿದ ಬಣ್ಣಗಳೆಲ್ಲ ಇದಾಗಿರೋದ್ರಿಂದ ಈ ಕಂಚಿನ ಭೂತಪ್ಪಗಳನ್ನ ಮಾಡಿಸ್ಬಿಟ್ಟು ತಗೊಂಡು ಬಂದು ಪ್ರತಿಷ್ಠಾಪನೆ ಮಾಡ್ಬೇಕಂತ ಇಡೀ ಗ್ರಾಮಸ್ಥರೆಲ್ಲ ತೀರ್ಮಾನ ಮಾಡ್ಕೊಂಡು ಈ ಒಂದು ನಿರ್ಧಾರ ಮಾಡಿ ಈ ದಿವಸ ಪ್ರಾರಂಭಿಕವಾಗಿ ದೇವ್ರನ್ನ ಹೊರಗಡೆ ತೆಗೆದು ಪೂಜೆ ಮಾಡ್ತಾಯಿದ್ದೀವಿ. ಮುಂದಿನ ದಿವಸದಾಗೆಲ್ಲ ತೀರ್ಮಾನ ಊರಿನ ಗ್ರಾಮಸ್ಥರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ಕೊಂಡು ಒಂದು ದೇವ್ರ ಉತ್ಸವ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊತಿದ್ವಿ.
ಏನು ಭೂತ ಪ್ರೇತಗಳ ನಿವಾರಕನಾಗಿ ಭೂತಪ್ಪ ಊರನ್ನು ಗ್ರಾಮವನ್ನು ಕಾಯ್ತಾನೆ. ಭೂತಪ್ಪ ಊರಿಗೆ ಎಲ್ಲ ರಕ್ಷಣೆಯನ್ನು ಕೊಡ್ತಾನೆ ಅಂತಂದು ನಾವು ನಂಬ್ಕೊಂಬಂದಿರ್ತಕ್ಕಂಥ ಪ್ರತೀತಿ ಇವತ್ತು ಭೂತಪ್ಪಗಳನ್ನು ಹೊಸದಾಗಿ ನಿರ್ಮಾಣ ಮಾಡಿ ಆರಾಧನೆ ಮಾಡೋದಕ್ಕೆ ನಾವೆಲ್ಲ ಸಜ್ಜಾಗಿದ್ದೀವಿ. ಇದಕ್ಕೆಲ್ಲ ಗ್ರಾಮಸ್ಥರ ಸಹಕಾರ ಇದೆ, ಸಹಮತ ಇದೆ. ಇವತ್ತು ಎಲ್ರಿಗೂ ಸಹ ದೇವರು ಒಳ್ಳೇದು ಮಾಡಲಿ.